ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. S G V health care ಆಸ್ಪತ್ರೆ ವತಿಯಿಂದ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉಚಿತ ಹೃದಯ ತಪಾಸಣೆ ಶಿಬಿರ. ಚಿಂತಾಮಣಿ ನಗರದ ಕೇರ್ ಬಡಾವಣೆ, ಗಜಾನನ ಸರ್ಕಲ್ ಹತ್ತಿರ, ಎಚ್ ಡಿ ಎಫ್ ಬ್ಯಾಂಕ್ ರಸ್ತೆಯಲ್ಲಿರುವ S G V health care ಆಸ್ಪತ್ರೆ ಮತ್ತು R L Jalappa Narayana art centre, ತಮಕ, ಕೋಲಾರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತೊಂಬತ್ತರಂದು ಶುಕ್ರವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು S J V health care ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಉಚಿತ ಸೌಲಭ್ಯಗಳಾದ ಸಂದರ್ಶನ, ರಕ್ತದೊತ್ತಡ, ಎಕೋ ಸ್ಕ್ರೀನಿಂಗ್, ಸಕ್ಕರೆ ಕಾಯಿಲೆ ಸಾಮಾನ್ಯ ತಪಾಸಣೆ, H B A one C ಮತ್ತು ಯೂರಿಕ್ ಆಸಿಡ್ ಸೌಲಭ್ಯಗಳು ದೊರೆಯುತ್ತದೆ. ಶಿಬಿರದಲ್ಲಿ ನಾರಾಯಣ ಹೃದಯಾಲಯದ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಯಶವಂತ್, ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು doctor Vinutha, clinical cardiologist doctor Kiran Kumar ಭಾಗವಹಿಸಲಿದ್ದಾರೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಕ್ಕೆ ಸಂಪರ್ಕಿಸುವುದು. ಕರಾಟೆ ಸ್ಪರ್ಧೆಯಲ್ಲಿ ವಿಜೇತರಾದ ಕರಾಟೆ ಶಿಕ್ಷಕ ವಿ ಲೋಕೇಶ್ ರವರ ತಂಡದ ಕರಾಟೆ ಪಟುಗಳು. ಬೆಂಗಳೂರಿನಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಭಾನುವಾರ ನಡೆದ ಹನ್ನೆರಡನೇ ಜಪಾನ್ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಚಿಂತಾಮಣಿ ನಗರದ ಓಂ ಶಕ್ತಿ ಸ್ಪೋರ್ಟ್ಸ್ ಮತ್ತು ಮೆಟೀರಿಯಲ್ ಆರ್ಟ್ಸ್ ಕರಾಟೆ ಅಕಾಡೆಮಿಯ ಗ್ರ್ಯಾಂಡ್ ಮಾಸ್ಟರ್ ಕೈಶಿ ವಿ ಲೋಕೇಶ್, ಕರಾಟೆ ಮಾಸ್ಟರ್ ಸೆನ್ಸಿಲ್ ಎಲ್ ಮಲ್ಲಿಕಾರ್ಜುನ್ ಮತ್ತು ಇನ್ಸ್ಟ್ರಕ್ಟರ್ ಹುಸೇನ್ ರವರ ಶಿಷ್ಯಂದಿರು ವಿವಿಧ ವಿಭಾಗದಲ್ಲಿ ವಿಜೇತರಾಗಿ ಜಿಲ್ಲೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಆರೆಂಜ್ ಬೆಲ್ಟ್ ವಿಭಾಗದಲ್ಲಿ ಶೌರ್ಯ ಶಾಲೆಯ ಅಂಕಿತ್ ಮೊದಲನೇ ಬಹುಮಾನ, ಶೌರ್ಯ ಶಾಲೆಯ ಹರಿನವ ಎರಡನೇ ಬಹುಮಾನ. ಗ್ರೀನ್ ಬೆಲ್ಟ್ ವಿಭಾಗದಲ್ಲಿ ಬೈರೇಶ್ವರ ಶಾಲೆಯ ಚೈತನ್ಯ ಮೊದಲನೇ ಬಹುಮಾನ, ಆರ್ ಕೆ ಶಾಲೆಯ ಸುಧೀಶ್ ಎರಡನೇ ಬಹುಮಾನ. ಬ್ರೌನ್ ಬೆಲ್ಟ್ ವಿಭಾಗದಲ್ಲಿ ಆರ್ ಕೆ ಶಾಲೆಯ ತೋಷಿತ ಮೊದಲನೇ ಬಹುಮಾನ, ಕಿಶೋರ ವಿದ್ಯಾಭವನ ಶಾಲೆಯ ಆರಿಕಾ ಎರಡನೇ ಬಹುಮಾನ. ಕರಾಟೆ ವಿಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ತೂಕದಲ್ಲಿ ಶೌರ್ಯ ಶಾಲೆಯ ಯೋಗಿತಾ ಮೊದಲನೇ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು ಕುಮಿತೆ ಹುಡುಗಿಯರ ವಿಭಾಗದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ತೂಕದಲ್ಲಿ ಕಿಶೋರ ವಿದ್ಯಾಭವನ ಶಾಲೆಯ ಅನಘ ಮೊದಲನೇ ಬಹುಮಾನ, ಆರ್ ಕೆ ಶಾಲೆಯ ಸಜಿತಾ ಎರಡನೇ ಬಹುಮಾನ.
ಕುಮಿತೆ ಹುಡುಗಿಯರ ವಿಭಾಗದಲ್ಲಿ ಮೂವತ್ತರಿಂದ ಮೂವತ್ತೈದು ಕೆಜಿ ತೂಕದಲ್ಲಿ ಆದಿತ್ಯ ಶಾಲೆಯ ವಿನುತಾ ಮೊದಲನೇ ಬಹುಮಾನ, ಶೌರ್ಯ ಶಾಲೆಯ ಅಂಜಲಾ ರಕ್ಷಾ ಎರಡನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ತೂಕದಲ್ಲಿ ಕಿಶೋರ ವಿದ್ಯಾಭವನ ಶಾಲೆಯ ಅಗಸ್ತ್ಯ ಮೊದಲನೇ ಬಹುಮಾನ, ಆರ್ ಕೆ ಶಾಲೆಯ ಸಾಹಿ ಜಗತ್ ಎರಡನೇ ಬಹುಮಾನ, ಬೈರೇಶ್ವರ ಶಾಲೆಯ ರೇಮಂತ್ ರೆಡ್ಡಿ ಮೂರನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೂಕದಲ್ಲಿ ಶೌರ್ಯ ಶಾಲೆಯ ಮಯಾಂಕ್ ಮೊದಲನೇ ಬಹುಮಾನ, ಬೈರೇಶ್ವರ ಶಾಲೆಯ ಕ್ರಿಶ್ ಎರಡನೇ ಬಹುಮಾನ, ಬೈರೇಶ್ವರ ಶಾಲೆಯ ಕಾರ್ತಿಕ್ ಜಿ ಮೂರನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ಮೂವತ್ತರಿಂದ ಮೂವತ್ತೈದು ಕೆಜಿ ತೂಕದಲ್ಲಿ ಬೈರೇಶ್ವರ ಶಾಲೆಯ ಸುದರ್ಶನ್ ಮೊದಲನೇ ಬಹುಮಾನ, ಆರ್ ಕೆ ಶಾಲೆಯ ವಿಘ್ನೇಶ್ ಎರಡನೇ ಬಹುಮಾನ ಪಡೆದಿದ್ದಾರೆ. ಕುಮಿತೆ ಹುಡುಗರ ವಿಭಾಗದಲ್ಲಿ ಮೂವತ್ತೈದರಿಂದ ನಲವತ್ತು ಕೆಜಿ ತೂಕದಲ್ಲಿ ಚೇತನ್ ಶಾಲೆಯ ವೇಮಚರಣ್ ಮೊದಲನೇ ಬಹುಮಾನ, ಜೈನ್ ಶಾಲೆಯ ಸುದರ್ಶನ್ ಎರಡನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ನಲವತ್ತರಿಂದ ನಲವತ್ತೈದು ಕೆಜಿ ತೂಕದಲ್ಲಿ ನಳಂದ ಶಾಲೆಯ ಸಾಯಿ ವಂಶಿ ಮೊದಲನೇ ಬಹುಮಾನ, ನಳಂದ ಶಾಲೆಯ ತನ್ಮಯ್ ಎರಡನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ನಲವತ್ತೈದರಿಂದ ಐವತ್ತು ಕೆಜಿ ತೂಕದಲ್ಲಿ ಬೈರೇಶ್ವರ ಶಾಲೆಯ ಶ್ರೇಯಸ್ ಗೌಡ ಮೊದಲನೇ ಬಹುಮಾನ, ಬೈರೇಶ್ವರ ಶಾಲೆಯ ಹರ್ಷನ್ ವರ್ಧನಗೌಡ ಎರಡನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ಐವತ್ತರಿಂದ ಐವತ್ತೈದು ಕೆಜಿ ತೂಕದಲ್ಲಿ ನೂತನ ಶಾಲೆಯ ಧೀರಜ್ ಮೊದಲನೇ ಬಹುಮಾನ, ನೂತನ ಶಾಲೆಯ ನವೀನ್ ಕಾರ್ತಿಕ್ ಎರಡನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ಐವತ್ತೈದರಿಂದ ಅರವತ್ತು ಕೆಜಿ ತೂಕದಲ್ಲಿ ಜೈನ್ ಶಾಲೆಯ ರೋಹನ್ ಮೊದಲನೇ ಬಹುಮಾನ. ಕುಮಿತೆ ಹುಡುಗರ ವಿಭಾಗದಲ್ಲಿ ಎಪ್ಪತ್ತು ಕೆಜಿಗೆ ಹೆಚ್ಚು ತೂಕದಲ್ಲಿ ನೂತನ ಶಾಲೆಯ ದಿನೋಜ್ ಮೊದಲನೇ ಬಹುಮಾನ ಪಡೆಯುವ ಮೂಲಕ ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ.
ನೀವೇನೇ.